ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ನಾನ್ ರಂಜಿನಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇಂದು ಕನಕದಾಸರ ಜಯಂತಿಯನ್ನ ಆಚರಿಸಲಾಗಿದ್ದು, ಸಿಎಂ ಯಡಿಯೂರಪ್ಪ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶ್ರೀ ಕನಕದಾಸರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಾವಣಗೆರೆಯ ಯುಗಧರ್ಮ ರಾಮಣ್ಣರವರಿಗೆ ಕನಕಶ್ರೀ ಪ್ರಶಸ್ತಿ, ಪ್ರೊಫೆಸರ್ ಬಿ ಶಿವರಾಮ ಶೆಟ್ಟಿ, ಹಾವೇರಿಯ ಡಾಕ್ಟರ್ ಶಶಿಧರ್ ಜಿ ವೈದ್ಯರವರಿಗೆ ಕನಕ ಗೌರವ ಪ್ರಶಸ್ತಿಯನ್ನು ಹಾಗೂ ಉಡುಪಿಯ ಡಾಕ್ಟರ್ ಕಾತ್ಯಾಯಿನಿ ಕುಂಜಿಬೆಟ್ಟು, ಬೆಂಗಳೂರಿನ ಡಾಕ್ಟರ್ ನರಸಿಂಹಮೂರ್ತಿ ಹೂವಿನಹಳ್ಳಿಯವರಿಗೆ ಕನಕ ಯುವ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಗುಡಿಬಂಡೆ ಪಟ್ಟಣದ ಇಂದಿರಾ ಕ್ಯಾಂಟೀನ್ಗೆ ಜಿಲ್ಲಾ ಯೋಜನಾ ಅಧಿಕಾರಿ ರೇಣುಕಾ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪಟ್ಟಣದಲ್ಲಿ ಕೆಲ ಕಾಮರಿ ಕಾಮಗಾರಿಗಳು ಆರಂಭಗೊಂಡಿದ್ದು, ಕೆಲಸದಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆಂದು ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಯೋಜನಾ ಅಧಿಕಾರಿ ರೇಣುಕಾರವರು ಪಟ್ಟಣಕ್ಕೆ ದಿಢೀರ್ ಭೇಟಿ ನೀಡಿ ಕಾಮಗಾರಿಗಳನ್ನು ಪರಿಶೀಲಿಸಿ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ವಾಟರ್ ಕೆಟ್ಟೋದ್ರೆ ರೆಡಿ ಮಾಡ್ಬೇಕಲ್ಲ.
ಇವತ್ತೇ.
ಸೊಪ್ಸಾರಾ?
ಹಾ, ಒಳ್ಳೇದು. ಎಲ್ಲ ಮಧ್ಯಾಹ್ನದ ಕರೆಕ್ಟಾಗಿ ಹೇಳು. ಸುಳ್ಳು ಹೇಳ್ಬೇಡ, ನಿಜ ಹೇಳಿ, ಪರವಾಗಿಲ್ಲ.
ಇದೆ.
ಲಾಕ್ಸ್.
ಇಲ್ಲ, ಮಧ್ಯಾಹ್ನ ಮಾಡಿರೋ ಖಾಲಿ ಆದಂಗಿಲ್ಲ ಅಂತ ನನ್ನ
ಇಲ್ಲ ಇಲ್ಲ, ಈಗ ಮಾಡಿದ್ದು. ಹಾಗೆ ಮೊಸರನ್ನ ಐತೆ ಮೇಡಮ್.
ಟೆನ್ ಮೆಂಬರ್ಸ್ಗೂ ಮಾಡಂಗಿಲ್ಲ. ಇಲ್ಲ ಬಿಡ್ರಿ, ಎಲ್ಲ ಮಧ್ಯಾಹ್ನ. ಸುಳ್ಳು ಹೇಳ್ಬೇಡಿ, ಸತ್ಯ ಹೇಳಿ.
ಇಲ್ಲ, ಅದು ಮಧ್ಯಾಹ್ನ ಮೇಡಮ್.
ಎಲ್ಲ ಮಧ್ಯಾಹ್ನದ ಬಿಡಿ.
ಇದು ಈಗ ಮಾಡಿರೋದು, ಇನ್ನು ಬಿಸಿನೇ ಇದೆ ಮೇಡಮ್.
ಬಿಸಿ ಇದೆ ಗೊತ್ತು, ಬಟ್ ಕಮ್ಮಿ ಇದೆಯಲ್ಲ.
ಹ್ಞೂ.
ರಾಜ್ಯದಲ್ಲಿ ಕೋವಿಡ್ ಲಸಿಕೆ ವಿತರಣೆಯ ಸಿದ್ಧತೆ ಪೂರ್ಣಗೊಂಡಿದ್ದು, ಹೊಸದಾಗಿ ಲಸಿಕೆ ಕೇಂದ್ರಗಳನ್ನು ಆರಂಭಿಸಲಾಗುವುದೆಂದು ಆರೋಗ್ಯ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಕೋವಿಡ್ ಲಸಿಕೆ ವಿತರಣೆ ಸಿದ್ಧತೆ ನಡೆದಿದ್ದು, ಸಿದ್ಧತೆ ಪೂರ್ಣಗೊಂಡಿದ್ದು, ಹೊಸದಾಗಿ ಬೆಂಗಳೂರು, ಶಿವಮೊಗ್ಗ, ಬಳ್ಳಾರಿ ಜಿಲ್ಲೆಗಳಲ್ಲಿ ಪ್ರಾದೇಶಿಕ ಲಸಿಕೆ ಕೇಂದ್ರಗಳನ್ನು ಆರಂಭಿಸಲಾಗುವುದು ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದ್ದಾರೆ.
ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ನ ನಂತರ.
Ashirvada Comforts Boarding and Lodging. ನಮ್ಮಲ್ಲಿ ಎಸಿ ಹಾಗೂ ನಾನ್ ಎಸಿ ರೂಮ್ಗಳು, ಡಿಲಕ್ಸ್ ಎಸಿ ರೂಮ್ಗಳು, ಸ್ಯೂಟ್ ರೂಮ್ಸ್ ಲಭ್ಯವಿದೆ. ನಮ್ಮ ಸಾಗರ್ ರೆಸ್ಟೋರೆಂಟ್ ಮತ್ತು ಶ್ರೀನಿವಾಸ್ ರೆಸ್ಟೋರೆಂಟ್ಗೆ ಭೇಟಿ ನೀಡಲು ಮರೆಯದಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ B V Ravi Rai, Ashirvada Comforts Boarding and Lodging, Kalasa. ದೂರವಾಣಿ ಸಂಖ್ಯೆ nine double four double eight nine double zero zero nine. New Srinivasa Electronics. ನಮ್ಮಲ್ಲಿ Vivo, Samsung, M I, Oppo, Nokia ಸೇರಿದಂತೆ ಎಲ್ಲ ಮಾದರಿಯ ಮೊಬೈಲ್ಗಳು ಲಭ್ಯವಿದ್ದು, ಎಲ್ಲ ತರಹದ ಮೊಬೈಲ್ ಮತ್ತು ಕಂಪ್ಯೂಟರ್ ಸಾಲ ಸೌಲಭ್ಯ ದೊರಕುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನ್ಯೂ ಶ್ರೀನಿವಾಸ ಎಲೆಕ್ಟ್ರಾನಿಕ್ಸ್, ಕಳಸ. ದೂರವಾಣಿ ಸಂಖ್ಯೆ nine double four nine six five one two six seven. ಪ್ರವಾಸಿಗರ ನೆಚ್ಚಿನ ತಾಣ ಕಾಫಿ ನಾಡಿನ ನಡುವಲ್ಲಿರುವ ಕಳಸಾದಲ್ಲಿ ಆರಂಭವಾಗಿದೆ ನೈನ್ ಇಲೆವೆನ್ ರೆಸ್ಟೋರೆಂಟ್ ಮತ್ತು ಮಲ್ನಾಡ್ ಪ್ಯಾಲೇಸ್ ಕಂಫರ್ಟ್. ಸುಸಜ್ಜಿತವಾದ ಡಿಲಕ್ಸ್ ಕೊಠಡಿಗಳು, ಮನೋರಂಜನೆಗಾಗಿ indoor games, V I P lounge, fire camp ಹಾಗೂ ವಿಶೇಷ ಸಮಾರಂಭಗಳಿಗಾಗಿ ಮಿನಿ ಪಾರ್ಟಿ ಹಾಲ್ ನಮ್ಮಲ್ಲಿ ಲಭ್ಯವಿದ್ದು, dry fruits, hot chips, ice cream, ತಂಪು ಪಾನೀಯ, ಚೈನೀಸ್ ಹಾಗೂ ಅರೇಬಿಕ್ ಖಾದ್ಯಗಳ ರುಚಿಯನ್ನು ಸವಿಯಲು ಇಂದೇ ಭೇಟಿ ಕೊಡಿ ನೈನ್ ಇಲೆವೆನ್ ರೆಸ್ಟೋರೆಂಟ್ ಮತ್ತು Malnad Palace Comfort, near Venkataramana Temple, Horanadu Road, Kalasa, Chikkamagaluru. ದೂರವಾಣಿ ಸಂಖ್ಯೆ nine seven four zero five zero five double nine zero, six three six two five one nine two five zero.
ಬ್ರೇಕ್ನ ನಂತರ ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ಗುಡಿಬಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಅಂಕಪಟ್ಟಿ ನೀಡುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿದೆ ಎಂದು ಆರೋಪಿಸಿ ವಿದ್ಯಾರ್ಥಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಮುಖಂಡರು ಕಾಲೇಜಿನ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಪದವಿ ವ್ಯಾಸಂಗ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕಾರ್ಡ್ ನೀಡದೆ ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸಕ್ಕೆ ತೊಂದರೆ ಉಂಟು ಮಾಡುತ್ತಿದ್ದಾರೆಂದು ವಿದ್ಯಾರ್ಥಿಗಳು ದೂರಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ತಾಲೂಕು ತಹಶೀಲ್ದಾರ್ ಸಿಗ್ಬತ್ತುಲ್ಲಾ ಮನವಿ ಪತ್ರ ಸ್ವೀಕರಿಸಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಅಂತಾರೆ. ಮತ್ತು ಫೀಸ್ ಅದೇನು ಪೇ ಮಾಡಿಲ್ಲ, ನಮ್ಮಿಂದ ಕೊಡಬೇಕು. ಏನೇ ಮನವಿ ಪತ್ರ ಕೊಟ್ಟಿದ್ದಾಯಿತು, ಅವರು ಇನ್ನೂ ಸರಿಯಾದ ರೆಸ್ಪಾಂಡ್.
ಎಷ್ಟೊತ್ತಿಗೆ ಕೊಡಿದ್ರಿ ಎಮ್ ಎಲ್ ಎ ಅವ್ರಿಗೆ ಮನವಿ?
ಏನು ಇವತ್ತು ತಾವು ಒಂದು ಬೇಡಿಕೆ ಸುಮಾರು ಎರಡು ವರ್ಷದಿಂದ ಬೇಡಿಕೆ ಇದೆ. ಆ ಬೇಡಿಕೆಗಳನ್ನು ನಿಜವಾಗ್ಲೂ ಒಂದು ವಾರದ ಒಳಗಡೆ ಎಲ್ಲ ಇತ್ಯರ್ಥ ಮಾಡಿಸ್ಬೇಕು. ಆಯ್ತು, ಫಸ್ಟು ಪ್ರಿನ್ಸಿಪಾಲ್ ಜೊತೆ ಮಾತಾಡ್ತೀನಿ. ನಂತರ ಎಲೆಕ್ಷನ್ಗಳು ನಿನ್ನೆಯಿಂದ ಮೊನ್ನೆಯಿಂದ ಚಾಲೂ ಆಗಿದೆ. ರಾತ್ರಿ ಹಗಲು ನಾವೆಲ್ಲ ಅದರಲ್ಲಿ ಇರಬೇಕಾಗುತ್ತೆ ಅಂತ ಈ ಎರಡು ಮೂರು ದಿವಸ ನಾವು ಸ್ವಲ್ಪ ಬ್ಯುಸಿ ಇರ್ತೀವಿ. R O C R O ಅಲ್ಲಿ ಜಿಲ್ಲಾಧಿಕಾರಿಗಳು ಸಭಾಂಗಣದಲ್ಲಿ ಬೆಳಗ್ಗೆಯಿಂದ ಸಂಜೆ.
ಕನ್ನಡಪರ ಸಂಘಟನೆಗಳು ಡಿಸೆಂಬರ್ ಐದರಂದು ಕರ್ನಾಟಕ ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಹಾಕುವಂತೆ ನಗರ ಪೊಲೀಸ್ ಆಯುಕ್ತ ಕಮಲ್ ಪಂತ್ ಆದೇಶ ಹೊರಡಿಸಿದ್ದಾರೆ. ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಮರಾಠ ಪ್ರಾಧಿಕಾರ ರಚನೆಯನ್ನ ವಿರೋಧಿಸಿ ವಾಟಾಳ್ ನಾಗರಾಜ್ ಮತ್ತು ಕೆಲ ಕನ್ನಡಪರ ಸಂಘಟನೆಗಳು ಡಿಸೆಂಬರ್ ಐದಕ್ಕೆ ಕರ್ನಾಟಕ ಬಂದ್ಗೆ ಕರೆ ನೀಡಿದ್ದು, ಬಂದ್ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳಲು ನಗರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಹಾಕುವಂತೆ ನಗರ ಪೊಲೀಸ್ ಆಯುಕ್ತ ಕಮಲ್ ಪಂತ್ ಆದೇಶ ನೀಡಿದ್ದಾರೆ. ಇಂದು ಉಡುಪಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಶ್ರೀ ಭಕ್ತ ಕನಕದಾಸ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಬಸವರಾಜ ಬೊಮ್ಮಾಯಿ ಭಾಗವಹಿಸಿದ್ದು, ಕಾರ್ಯಕ್ರಮದಲ್ಲಿ ಶಾಸಕರಾದ ಶ್ರೀ ರಘುಪತಿ ಭಟ್, ಜಿಲ್ಲಾಧಿಕಾರಿ ಹಾಗೂ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಮತ್ತಷ್ಟು ಸುದ್ದಿಗಳಿಗಾಗಿ ಕಾಯ್ತಾ ಇರಿ, ನೋಡ್ತಾ ಇರಿ JAI TV.